ಇವತ್ತು ಮುಂಜಾನೆ ಎಂಟು ಗಂಟೆಗೆ ಪ್ರಾರಂಭ ಮಾಡಿದೆವು ಹೋರಾಟ. ಅದಕ್ಕೆ ಅದಕ್ಕೆ ಹೋರಾಟದಲ್ಲಿ ಭಗವಂತ ಸುಭಾಷ್ ಸಾಹೇಬರು, ಎಮ್ ಎಲ್ ಸಿ ಆದಂಥ ಎಂ ಜಿ ಮುಳೆ ಸಾಹೇಬರು ಹಾಗೂ ನಾಗರಾಜ್ ಭಕ್ತರು ಹಾಗೂ ಅನಿಲ್ ಬುಸ್ತಾರಿ ಸಾಹೇಬರು, ಅದಾದ ಸುಧೀರ್ ಕಡದೇವ್ ಎಲ್ಲರೂ ಸಹಭಾಗಿಯಾಗಿ ನನಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ ಅದಕ್ಕಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಜೊತೆಗೆ ಇವತ್ತಿನ ದಿವಸ ಹೋರಾಟಕ್ಕೆ ಇಲ್ಲಿ ಜನರು ಎಲ್ಲರೂ ಸಹಕಾರ ಕೊಟ್ಟರು. ಸಂಪೂರ್ಣವಾದ ಸಹಕಾರದೊಂದಿಗೆ ನಾವು A D C assistant district deputy commissioner ಬಂದೆವು. ಆ ಡಿ ಸಿ ಅವರಿಗೆ ಮೆಮೊರಂಡಮ್ ಕೊಟ್ಟಾಗ ನಮ್ಮ ಮೆಮೊರಂಡಮ್ಗೆ ಸ್ಪಂದನೆ ಮಾಡಿ ನಾವು ಸರ್ಕಾರ ಕಳಿಸ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಕ್ಕಾಗಿ ನಾವು ಹೋರಾಟ ಹಿಂದಕ್ಕೆ ಕೊಟ್ಟಿದ್ದೀವಿ. ಈ ಮುಂದೆ ಒಂದು ವೇಳೆ ಆಗಲಿಲ್ಲ ಅಂತಂದ್ರೆ ಹೋರಾಟ ತೀವ್ರ ಮಾಡ್ತೇವೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತೀವ್ರ ಅಂದ್ರೆ ಯಾವಾಗ ಮಾಡ್ತೀರಿ ಸರ್?
ಈ ಎರಡು ತಿಂಗಳು ಬಿಟ್ಟು ಎರಡು ತಿಂಗಳು ಬೇಕಲ್ಲ.
ಎರಡು ತಿಂಗಳ ನಂತರ.
ಹಾಂ,
ಎಷ್ಟು ಬೇಡಿಕೆ? ಏಳು ಬೇಡಿಕೆಗಳಲ್ಲಿ ಎಷ್ಟು ಬೇಡಿಕೆಗಳು ಈಡೇರಿಸಿದ್ದಾರೆ ಇವತ್ತು?
ಇವತ್ತ ಒಂದು ಎರಡು ಬೇಡಿಕೆಗಳು ಈಡೇರ್ಯಾವ್ರಿ. ಒಂದು ಭೂಮಿ ಕೇಂದ್ರದ, ಒಂದು ಹದಿನಾರು ಹಳ್ಳಿಗಳದು ಪ್ರಾಬ್ಲಮ್ ಸಾಲ್ವ್ ಆಗ್ಯದ.
ಹದಿನಾರು ಹಳ್ಳಿಗಳು ಸೇರ್ಪಡೆ ಮಾಡ್ತಾರಂತ ಅಥವಾ?
ಹಾಂ, ಭೂಮಿ ಮಾತಾಡತ್ತ ಅದು ಪಾಣಿ ಆಗ್ಯದ.
ಹಾಂ.
ಅದಂತರ ನಮ್ಮ ಪಟ್ಟಣ ಪಂಚಾಯತಿ ಪಟ್ಟಣ ಪಂಚಾಯತಿ ಮಾಡೋದು ಸರ್ಕಾರ ಖರ್ಚ. ಅದಕ್ಕೆ ನಮ್ಮ ಕಾಮಗಾರಿಗೆ ಕಾಮಗಾರಿ ಆಗ್ಬೇಕಲ್ಲ, ಮಿನಿ ಮಿನಿ ವಿಧಾನಸೌಧ ಅದು ಪ್ರಾರಂಭ ಮಾಡ್ತೇವೆ ಏಪ್ರಿಲ್ ಮೇದಲ್ಲಿ ಅಂತ ಹೇಳಿದ. ಅದಕ್ಕೆ ಆಲ್ರೆಡಿ ಟೆಂಡರ್ ಆಗಿದೆ, ಅದಕ್ಕೆ ಸ್ಟಾರ್ಟ್ ಆಗ್ತದೆ. ಎರಡು ಮೂರು ಬೇಡಿಕೆಗಳು ಸ್ಪಂದನೆ ಮಾಡ್ಯಾರ. ನಮ್ಮ ಬಾಕಿ ಬೇಡಿಕೆಗಳು ಸರ್ಕಾರದ ಹಂತದಲ್ಲಿವೆ, ಸರ್ಕಾರ ಕಳಿಸ್ತೇವೆ ಅಂತ ಹೇಳಿದ್ದಾರೆ. ಇಷ್ಟು ಹೇಳಿ ನಾನು ಧನ್ಯವಾದ ಹೇಳ್ತೀನಿ.
ವಾಗಿ ನಮ್ಮ ಹಳ್ಳಿಗಳ ಜೋಡಣೆ ಮಾಡಬೇಕು ಮತ್ತು ನಮ್ಮ ಆರು ಐದು ಬೇಡಿಕೆ ಇದ್ದು ಏಳು ಬೇಡಿಕೆ, ಆ ಏಳು ಬೇಡಿಕೆ ಬೇಡಿಕೆಯಲ್ಲಿ ಸತತವಾಗಿ ನಾವು ಪ್ರಯತ್ನ ಮಾಡ್ತೀವಿ, ಲೆಟರ್ ಕೊಟ್ಟು ಒಂದೇ ಕೆಲಸ ಆಗಿಲ್ಲ. ಅದ್ರ ಸಲುವಾಗಿ ನಮ್ಮ ಇಪ್ಪತ್ತು ಹಳ್ಳಿಯನ್ನು ನಾವು Hulsoor ಸೇರಬೇಕಂತ ನಾವು ಏನೋ ಇವತ್ತು ಧರಣಿ ಸತ್ಯಾಗ್ರಹ ಮಾಡಿದ್ದೇವೆ. ಆ ಧರಣಿ ಸತ್ಯಾಗ್ರಹ ಅಂದರೆ ಏನು, ನಾವು ಇವರು ನಮ್ಮ ಎಂ ಜಿ ರಾಜೋಳರು ಆತ್ಮದಹನ ಮಾಡ್ಕೋತ ಅಂತ ಅವರು ಒಂದು ಇಶಾರ ಕೊಟ್ಟರು. ಆ ಸಲ ಎಲ್ಲರೂ ಬಂದು ಕಸಿ ಸಾಂತ್ವನ ಕೊಟ್ಟು ಮತ್ತು ಅಪ್ಪರ್ ಡಿ ಸಿ ಅವ್ರು ಬಂದು ಕಸಿ ಅವರೆಲ್ಲರಿಗೆ ಹೇಳ್ಕಸಿ ಥೋಡೆ ದಿನ ಕೆಲಸ ಮಾಡ್ತೀವಂತ ಆಶ್ವಾಸನೆ ಕೊಟ್ಟು ಕಸಿ ಏನು ಇವ್ರಿಗೆ ಎಲ್ಲರಿಗೆ ಹೇಳ್ಯಾರ, ಹೇಳ್ಕಸಿ ಆಶ್ವಾಸನೆ ಕೊಟ್ರ. ಇನ್ನು ಎರಡು ತಿಂಗಳದಾಗ ಏನು ಕೆಲಸ ಆಗಿಲ್ಲ ಅಂತ ತಿಳ್ಕೊರಿ, ನಾವೆಲ್ಲ ಹೋರಾಟ ಸಮಿತಿ ವತಿಯಿಂದ ಒಳ್ಳೆ ರೀತಿಯ ಹೋರಾಟ ಮಾಡ್ತೇವೆ ಮತ್ತು ನಾವು ಎಚ್ಚರಿಕೆ ಕೊಡ್ತಾ ಇದ್ದೆವು. ಇವತ್ತು ನಾವು Hulsoorದಾಗ ಹೋರಾಟ ಮಾಡಿದೆವು. ಬರುವ ದಿನಗಳಲ್ಲಿ ನಾವು ಮಿನಿಸ್ಟರ್ ಮನೆ ಬಳಿ ಹೋಗಿ ಹೋರಾಟ ಮಾಡ್ತೇವೆ ಅಂತ ನಾವು ಸಮಿತಿ ವತಿಯಿಂದ ಹೇಳಕ್ಕೆ ಇಷ್ಟಪಡ್ತೀವಿ.
ಎಲ್ಲರ ಹೋರಾಟ ಇದೆ. ಹದಿನಾರು ಹಳ್ಳಿಗಳೇನಂತಂದ್ರೆ ಸೇರ್ಪಡೆ ಆಗಬೇಕು ಮತ್ತು ಪಟ್ಟಣ ಪಂಚಾಯತಿ ಏನಂತಂದ್ರೆ ಮೇಲ್ದರ್ಜೆಗೆ ಇರಬೇಕು. ತಾಲೂಕಾ ಮಟ್ಟಗಳಲ್ಲಿ ಯಾವ್ಯಾವ ಕಾರ್ಯಾಲಯಗಳಿರ್ತಾವ ಆ ಕಾರ್ಯಾಲಯಗಳೇನಂತಂದ್ರೆ ಸ್ಥಾಪನೆ ಆಗ್ಬೇಕಂತ ಏನಂತಂದ್ರೆ ಇವತ್ತಿನ ದಿವಸ ಒಂದು ಹೋರಾಟ ಇತ್ತು. ಈ ಹೋರಾಟ ಇಷ್ಟೇ ಮಟ್ಟಿಗೆ ಏನಂದ್ರೆ ನಿಲ್ಲದಿದು. ನಮ್ಮ ಒಂದು ಎಂ ಬಿ ಪ್ರಕಾಶ್ ವರದಿ ಏನಿದೆ, ಎಂ ಬಿ ಪ್ರಕಾಶ್ ವರದಿ ಎಲ್ಲಿವರೆಗೆ ಏನಂತಂದ್ರೆ ನಮ್ಗೆ ಅರವತ್ತೆರಡು ಹಳ್ಳಿಗಳೇನಂತಂದ್ರೆ ನಮ್ಗೆ ಸೇರ್ಪಡೆ ಆಗಲ್ಲ, ಅಲ್ಲಿವರೆಗೆ ನಮ್ಮ ಹೋರಾಟ ನಡೀತದ. ಮುಂಬರುವ ದಿನಗಳಲ್ಲಿ ರಾಜ್ಯ ಹೆದ್ದಾರಿಗಳಲ್ಲಿ ಇವತ್ತಿನ ದಿವಸ ನಾವು ಹೋರಾಟ ಮಾಡಿದ್ದೀವಿ. ಮುಂದೆ ರಾಷ್ಟ್ರೀಯ ಹೆದ್ದಾರಿಗಳೇನಂತಂದ್ರೆ ನಾವು ಹೋರಾಟ ಮಾಡ್ತೇವೆ ಅಂತ ಏನಂದ್ರೆ ಇವತ್ತಿನ ದಿವಸ ನಾನೇನಂತಂದ್ರೆ ಈ ಒಂದು ಎಲ್ಲ ಪತ್ರಿಕೆ ಮತ್ತು ಮಾಧ್ಯಮ ಮುಖಾಂತರ ಏನಂದ್ರೆ ನಾನು ತಿಳಿಸ್ತೀನಿ.